ಇಲ್ಲಿ ಒಳ್ಳೆಯ ರೀತಿಯ ಮತದಾನಗಳು ಇದೆ ಬೆಳಿಗ್ಗೆಯಿಂದ ಬಿರುಸಿನ ಮತದಾನ ಎಲ್ಲ ಕಡೆಗಳು ಎಲ್ಲ ಬೂತ್ಗಳಲ್ಲೂ ನಡೀತವೆ ಈ ವಾತಾವರಣವನ್ನು ನೋಡಿದರೆ ಜನಗಳ ಅಭಿಪ್ರಾಯಗಳನ್ನು ಕೇಳಿದರೆ ಈ ಸಲ ಖಂಡಿತ ನಮ್ಮ ಗ್ಯಾರಂಟಿಗಳು ಹೇಳಿದೆ ಅದು ನಮಗೆ ಸಹಕಾರಿಯಾಗಿ ಕೆಲಸ ಮಾಡ್ತಾಯಿದೆ ಜನಗಳು ಕೂಡ ತಿಳ್ಕೊಂಡಿದ್ದಾರೆ ಯಾಕಂತ ಹೇಳಿದರೆ ಮೂವತ್ತೆರಡು ವರ್ಷದಿಂದ ಇಲ್ಲಿ ಬಿ ಜೆ ಪಿ ಸಂಸದರಿದ್ದು ಯಾವ ಅಂಥದೊಂದು ಅಭಿವೃದ್ಧಿಗಳು ಯಾವುದೂ ಆಗಲಿಲ್ಲ ಅದೇ ಜಾತಿ ಧರ್ಮದ ಬಗ್ಗೆ ಮತ ಕೇಳುವಂಥ ಒಂದು ಇಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಿರ್ತದೆ ಈ ಸಲ ಜನಗಳು ಅದನ್ನು ಅಡೆದುಕೊಂಡಿದ್ದಾರೆ ಮೂವತ್ತೆರಡು ವರ್ಷದಿಂದ ಇದನ್ನು ಕೇಳಿ ಕೇಳಿ ಅವರಿಗೆ ಸಾಕಾಗಿದೆ ಬಹುಶಃ ಈ ಸಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪದ್ಮರಾಜನನ್ನು ಖಂಡಿತ ಸುಮಾರು ಐವತ್ತರಿಂದ ಎಪ್ಪತ್ತೈದು ಸಾವಿರ ಮತದಲ್ಲಿ ಅವರು ಜಯಶಾಲಿಯಾಗಿ ಬರೀತಾರೆ ಉತ್ತರದಲ್ಲಿ ನಮ್ಮ ನಿರೀಕ್ಷೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರದವರೆಗೆ ನಮ್ಮ ನಿರೀಕ್ಷೆ ಇದೆ ನಮಗೆ ಹೆಚ್ಚಿನ ಮತ ಸಿಗಬೇಕು ಅಂತ ಕೊಡಬೇಕು ಹದಿನೈದು ಸಾವಿರ ಅಂತೂ ಖಂಡಿತ ನಾವು ನಿರೀಕ್ಷೆ ಹೇಳ್ತೇವೆ ಈಗ ಬಿಸಿಲಿಂದ ಮತ ಸಮಸ್ಯೆ ಬಿಸಿಲು ಕಳೆದ ವರ್ಷ ಎರಡು ಮೂರು ಮಳೆ ಬಿದ್ದಿತ್ತು ಇಷ್ಟು ಹೊತ್ತಿಗೆ ಈ ಸಲ ಮಳೆ ಬಿದ್ದಿಲ್ಲ ಜನ ಬರ್ತಾರೆ ಕೆಲವು ಬೂತ್ಗಳಲ್ಲಿ ರಶ್ ಇದೆ ಎರಡು ಬೂತ್ಗಳನ್ನು ಒಂದು ಬೂತಾಗಿ ಮಾಡಿದ್ದಾರೆ ಅಂದರೆ ವಿಧಾನಸಭೆಗೂ ಲೋಕಸಭೆ ಲೋಕಸಭೆಗೂ ವ್ಯತ್ಯಾಸ ವ್ಯತ್ಯಾಸಗಳಿದೆ ಅಧಿಕಾರಿಗಳ ಎಲ್ಲ ಇದೆ ಅದರಿಂದ ವ್ಯತ್ಯಾಸಗಳು ಸ್ವಲ್ಪ ಸಾಯಂಕಾಲ ಮತದಾನ ಆಗ್ಬೋದು ಬೆಳಿಗ್ಗೆ ಕೂಡ ಕೆಲವು ಬೂತ್ಗಳಲ್ಲಿ ಈಗ ರಶ್ ಇದೆ ಅಂತೂ ಮತದಾನ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಮತದಾನ ನಿರೀಕ್ಷೆ ಮಾಡ್ತೀವಿ ಎಷ್ಟು ಬೂತ್ಬ ನಾನು ಈಗ ಆರು ಹತ್ತು ಬೂತ್ಗಳಿಗೆ ಭೇಟಿ ಕೊಟ್ಟಿದ್ದು ಆಗಿದೆ ಇನ್ನು ಬೇರೆ ಬೇರೆ ಬೂತ್ಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಯಾವ ಕಡೆಯಲ್ಲೂ ಯಾವುದೇ ರೀತಿಯ ತೊಂದರೆಗಳಿಲ್ಲ ಒಳ್ಳೆ ರೀತಿಯಲ್ಲಿ ತೊಂದರೆ ಇಲ್ಲದೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀಬೇಕು ಅಂತ ನಮ್ಮ ನಿರೀಕ್ಷೆ ಅದರ ಪ್ರಕಾರ ಯಾವುದೇ ಒಂದು ತೊಂದರೆ ಇಲ್ಲದೆ ಎಲ್ಲರ ಸಹಕಾರವನ್ನು ಒಳ್ಳೆ ರೀತಿಯಲ್ಲಿ